ವೀಕ್ಷಕರೇ, ನೀವು ನೋಡುತ್ತಿರುವ ಚಾನಲ್ ಹೆಸರು ಪಶುಪಾಲನಾ ಚಾನಲ್, ಕನ್ನಡ ಯೂಟ್ಯೂಬ್ ಚಾನಲ್. ಈ ವಿಡಿಯೋ ನಿಮಗೆ ಯಾರ್ಯಾರಿಗೂ ಇಷ್ಟವಾದರೆ ಒಂದು ಲೈಕ್, ಒಂದು ಕಮೆಂಟ್, ಒಂದು ಶೇರ್ ಮಾಡಿರಿ. ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನಾವು ಸೂರ್ಯಕಾಂತಿ ಗಿಡಗಳನ್ನು ಬೆಳೆದಿದ್ದು ಎರಡು ಎಕರೆ, ಎರಡು ಎಕರೆ ನೀವು ನೋಡ್ತಿರಲ್ವ. ಈಗ ನಾನು ನೀರು ಕಟ್ಟುತ್ತಿದ್ದೇನೆ ಸೂರ್ಯಕಾಂತಿ ಗಿಡಗಳನ್ನು ನೋಡಿ ಫ್ರೆಂಡ್ಸ್. ಇವತ್ತು ನಿಮಗೆ ಹೇಳಬೇಕಾದ ವಿಷಯ ಅಂದರೆ ಸೂರ್ಯಕಾಂತಿ ಗಿಡಗಳ ಬಗ್ಗೆ ನಿಮಗೆ ಹೇಳುವ ವಿಷಯ ಇವತ್ತು. ಈ ಸೂರ್ಯಕಾಂತಿ ಗಿಡಗಳು ಒಂದು ನಾವು ಬೆಳೆದು ಒಂದು ತಿಂಗಳಾಯಿತು, ಆಮೇಲೆ ಎರಡನೇ ತಿಂಗಳ ನಂತರ ಹೂ ಗಿಡಗಳೆಲ್ಲ ಹೂ ಬಿಡುತ್ತವೆ. ಅವು ಗಿಡಗಳು ಫ್ರೆಂಡ್ಸ್ ಎರಡೂವರೆ ತಿಂಗಳಲ್ಲಿ ಎಲ್ಲ ಗಿಡಗಳು ಎಲ್ಲ ಸೂರ್ಯಕಾಂತಿ ಚೆಂಡುಗಳನ್ನು ಬಿಟ್ಟು ಅವೆಲ್ಲ ಎರಡು ಮೂರು ತಿಂಗಳಲ್ಲಿ ಎಲ್ಲ ಒಣಗಿ ಹೋಗುತ್ತೆ ಅವು ಚೆಂಡುಗಳು. ಆಮೇಲೆ ಮೂರು ತಿಂಗಳು ಆದ ಮೇಲೆ ಮೂರು ತಿಂಗಳು ಹತ್ತು ದಿನ ಹನ್ನೊಂದು ದಿನ ಆಮೇಲೆ ಎಲ್ಲ ಸೂರ್ಯಪಾನ ಗಿಡಗಳ ಗಿಡ ತೆನೆಗಳು ಎಲ್ಲ ಕಟಾವಣೆ ಆಗುತ್ತದೆ. ಕಟಾವಣೆಯಾಗಿ ಒಂದು ಎರಡು ದಿನ ಒಣಗಿಸಲಿಕ್ಕೆ ಬಿಡುತ್ತಾರೆ. ಆಮೇಲೆ ಎರಡು ದಿನ ಎರಡು ಅಥವಾ ಮೂರು ದಿನಗಳ ಆದ ಮೇಲೆ ಅವು ಚೆಂಡುಗಳನ್ನು ಮಿಷಿನ್ ಒಳಗೆ ಹಾಕುತ್ತಾರೆ. ಎಷ್ಟು ಪಾಕೆಟ್ಗಳು ಆಗಿದೆ ಎಂದು ಆಮೇಲೆ ಆಮೇಲೆ ಯೋಚನೆ ಮಾಡಿ ಎಲ್ಲ ಅಗ್ರದಲ್ಲಿ ಅಥವಾ ಎ ಪಿ ಎಮ್ ಸಿ ಒಳಗೆ ಹಾಕುತ್ತಾರೆ. ಈ ವಿಡಿಯೋನ ನೋಡುತ್ತಿರುವ ಎಲ್ಲರೂ ಒಂದು ಲೈಕ್, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಈ ವಿಡಿಯೋ ನಿಮಗೆ ಏನು ಅನಿಸಿದ್ದು ಕಾಮೆಂಟ್ ಮಾಡಿ ಪ್ಲೀಸ್. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.